ಎಲ್ಲರಿಗೂ ನಮಸ್ತೆ.
ಸ್ವಾಗತಂ ಸುಸ್ವಾಗತಂ.
ಇವತ್ತು ಇನ್ಸೆಂಟಿವ್ ಯಾವ ಥರಪ್ಪ ಇದೆ ಅಂದರೆ, ಟೈಮ್ 9:30 ಆಗಿದೆ. 37 ಆರ್ಡ್ರ್ ಮಾಡಿದ್ರೆ 525 ರೂಪಾಯಿ ಇನ್ಸೆಂಟಿವ್ ಎಕ್ಸ್ಟ್ರಾ ನಿಮ್ದು earnings ಬಿಟ್ಟು. ಇನ್ನೂ ಒಂದು 36 ಆರ್ಡ್ರ್ ಮಾಡಿದ್ರೆ 2200, ಟೋಟಲ್ 2200. ಎಕ್ಸ್ಟ್ರಾ ಅಮೌಂಟ್ ಅಲ್ಲ ಅದೇನು. ಇಷ್ಟು ಆರ್ಡ್ರ್ ಮಾಡಿದ್ರೆ ಇಷ್ಟು ಇನ್ಸೆಂಟಿವ್ ಅಂತ. 2036 ಆರ್ಡ್ರ್ ಮಾಡಿದ್ರೆ 2200. ಲಾಸ್ಟ್ ವೀಕು ಫುಲ್ಲು ವೇಸ್ಟೇ, ಗೊತ್ತಿಲ್ಲ ಯಾಕೋ ಲಾಸ್ಟ್ ವೀಕ್ ಆರ್ಡ್ರೇ ಕೊಡ್ತಾಯಿಲ್ಲ ಕರೆಕ್ಟಾಗಿ. ಲಾಸ್ಟ್ ವೀಕ್ 6000 ಚಿಲ್ಲರೆ ಆಗಿತ್ತು ಅಷ್ಟೇ, 6000 ಸಮಥಿಂಗ್ ಆಗಿತ್ತು. ಅದರಲ್ಲಿ 600 ರೂಪಾಯಿ ಯಾವುದೋ ಆನ್ ಬೋರ್ಡಿಂಗ್ ಫೀಸ್ ಅಂತೆ, ಸೆಕ್ಯೂರಿಟಿ ಡೆಪಾಸಿಟ್ ಅಂತೆ. ಮೊನ್ನೆ ಫಸ್ಟ್ನೇ ಆರ್ಡ್ರ್ ಹಾಕಿದ್ದಾನೆ ಜಯದುರ್ಗ ಬಿರಿಯಾನಿಯಿಂದ. ಫಸ್ಟ್ನೇ ಆರ್ಡ್ರ್ ಪಿಕ್ ಮಾಡಿದ ಮೇಲೆ ಸಿಗ್ತೀನಿ. ಫಸ್ಟ್ನೇ ಆರ್ಡ್ರ್ ಪಿಕಪ್ ಆಯಿತು. ವೆರಿಫೈ. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ? ದೊಡ್ಡಕ್ನಹಳ್ಳಿ. ಓ ಫುಲ್ಲು ಟ್ರಾಫಿಕ್ ಗುರು. ಆ ರೂಟು 5.5 ಕಿಲೋಮೀಟ್ರ್ ಹೋಗಕ್ಕೆ 26 ನಿಮಿಷ ಬೇಕಂತ, ಅರ್ಧ ಗಂಟೆ ಬೇಕಂತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ. ಇವಾಗ ಜಸ್ಟ್ ಡ್ರಾಪ್ ಆಯ್ತಿದೆ ಅಪಾರ್ಟ್ಮೆಂಟಲ್ಲಿ. ಅಮೌಂಟು 58 ರೂಪಾಯಿ ಕೊಟ್ಟಿದ್ದಾನೆ. ನೋಡ್ತಾ ಇರ್ಬೋದು, 9:30ಗೆ ಆನ್ ಮಾಡಿದ್ದು ಈಗ 10:30 ಆಗಿದೆ ಟೈಮು. 1 ಅವರ್ ಬೇಕಾಯಿತು ಟ್ರಾಫಿಕಲ್ಲಿ ಆರ್ಡ್ರ್ ತಂದು ಕೊಡೋಕ್ಕೆ. ರಿಟರ್ನ್ ಅಮೌಂಟು 4 ರೂಪಾಯಿ ಕೊಟ್ಟಿದ್ದಾನೆ. ಬನ್ನಿ ನೆಕ್ಸ್ಟ್ ಆರ್ಡ್ರ್. ಎರಡನೇ ಆರ್ಡ್ರು ಮಲ್ಟಿ ಆರ್ಡ್ರ್ ಹಾಕಿದ್ದಾನೆ. ಒಂದು ಫುಡ್ ರೆಡಿ ಇದೆ ಅಣ್ಣ. 8435 ಫುಡ್ ರೆಡಿ. ಹಾಂ ಬ್ರದರ್, 5348 ಅಣ್ಣ, 5348. ಹಾಂ thanks ಅಣ್ಣ. ಎರಡು ಆರ್ಡ್ರ್ ಪಿಕಪ್ ಆಯಿತು.
ಫಸ್ಟ್ನೇ ಆರ್ಡ್ರು ಎಷ್ಟು ಕಿಲೋಮೀಟ್ರ್ ಇದೆ? 3.1. ಜಸ್ಟ್ ಡ್ರಾಪ್ ಆಯಿತು ಇದೇ ಅಪಾರ್ಟ್ಮೆಂಟಲ್ಲಿ. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ? 40 ರೂಪಾಯಿ, 40 ರೂಪಾಯಿ ಕೊಟ್ಟಿದ್ದಾನೆ. ಎರಡನೇ ಆರ್ಡ್ರ್ ಇದು. ಮೂರನೇ ಆರ್ಡ್ರು ಎಷ್ಟು ಕಿಲೋಮೀಟ್ರ್ ಇದೆ? Order ID 8435. Okay, ಕರೆಕ್ಟಾಗಿದೆ. 5 ಕಿಲೋಮೀಟ್ರ್ ಇದೆ. 5 ಕಿಲೋಮೀಟ್ರ್ 22 ನಿಮಿಷ ಬೇಕಂತೆ. ಓ ಮೈ ಗಾಡ್, ಹಾಂ, ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು. ಹಿಂಗೆ ಹೋದ್ರೆ ಎಷ್ಟು ಕಿಲೋಮೀಟ್ರು? 6.1. ಬನ್ನಿ, ಹಿಂಗೆ ಹೋಗೋಣ, 6 ಕಿಲೋಮೀಟ್ರ್ ಹೋಗೋಣ. ಎರಡನೇ ಆರ್ಡ್ರ್ ಡ್ರಾಪ್ ಆಯಿತು ಮಲ್ಟಿ ಆರ್ಡ್ರಲ್ಲಿ. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ? 66 ರೂಪಾಯಿ ಕೊಟ್ಟಿದ್ದಾನೆ. ಟೋಟಲ್ 4 ಆರ್ಡ್ರ್ ಆಗಿದೆ. ಕೆಳಗಡೆ ಟ್ರಿಪ್ಸ್ ಕೌಂಟಲ್ಲಿ 4 ತೋರಿಸ್ತಾ ಇದೆ, ಮೇಲಗಡೆ 3 ಆರ್ಡ್ರ್ ತೋರಿಸ್ತಾ ಇದೆ. 164 ರೂಪಾಯಿ earnings ಆಗಿದೆ. ಹೆವಿ ಬಿಸಿಲು ಗುರು, ಸಾಕು ಸಾಕಾಗಿ ಹೋಗ್ಬಿಡ್ತದೆ ಡ್ಯೂಟಿ ಮಾಡೋವರಿಗೆಲ್ಲ. ಇನ್ನು 4 ಆರ್ಡ್ರಿಗೆ. ಬ್ರಾಹ್ಮಿಣ್ಸ್ ಟಿಫನ್ ನಾಲ್ಕನೇ ಆರ್ಡ್ರ್. ಪಿಕಪ್ ಇಲ್ಲೇ ನಿಯರ್ ಇದೆ, 250 ಮೀಟರ್ಸ್ ಇದೆ ಪಿಕಪ್ಪು. ಬನ್ನಿ, ಪಿಕಪ್ ಆಯ್ತು ಆರ್ಡರು. ಡ್ರಾಪು ಅಲ್ಲೇ ಹತ್ರನೇ ಇದೆ. ಎಷ್ಟು ಕಿಲೋಮೀಟ್ರ್ ಇದೆ? 1.8. ಬನ್ನಿ ಡ್ರಾಪಿಗೆ ಹೋಗಿ. ಡ್ರಾಪ್ ಆಯಿತು. ಮೇಡಮ್ ರಿಸೆಪ್ಷನ್ ಇಟ್ಟು ಹೋಗಿ ಅಂತ ಹೇಳಿದರು. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ? ನೆಟ್ವರ್ಕು ಫುಲ್ಲು ಸ್ಲೋ ಇದೆ. 22 ರುಪೀಸ್ ಕೊಟ್ಟಿದ್ದಾನೆ. ಬನ್ನಿ, ನೋಡ್ತಾ ಇರ್ಬೋದು, ಟೈಮು 1:04 ಆಗಿದೆ. ಲಾಸ್ಟ್ ವೀಕು ಆರ್ಡ್ರ್ ಕೊಡ್ತಾಯಿಲ್ಲ. ಈ ವೀಕು ಸೋಮವಾರ ನೋಡಿದ್ರೆ ಆರ್ಡ್ರ್ ಇಲ್ಲ. ಹತ್ತತ್ರ 3.5 ತಾಸು ಲಾಗಿನ್. ಬೆಳಗ್ಗೆ 9:30ರಿಂದ ಈಗ 1:30 ಆಯಿತು, ಹತ್ತು 1 ಗಂಟೆ ಆಯಿತು. ಬರೀ 285 ರೂಪಾಯಿ earnings. 7 ಆರ್ಡ್ರ್ ಆಗಿದೆ ಅಷ್ಟೇ.
ನೋಡಿರಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ. 11:22ಕ್ಕೆ ಆರ್ಡ್ರ್ ಡ್ರಾಪ್ ಮಾಡಿದಾನು, 12:37ಕ್ಕೆ ಕೊಟ್ಟಿದ್ದಾನೆ. 1 ಅವರ್ ಆದಮೇಲೆ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ, ಅದು 51 ರೂಪಾಯಿ. ಮತ್ತು ಹೆಂಗೆ ಹೋಗ್ತಿ ಹಂಗೆ ಖಾಲಿ ಬರಬೇಕು. ಏನಾಯಿತು ಏನಿಲ್ಲ ಇದಕ್ಕೆ ಸ್ವಿಗ್ಗಿಗೆ. ಲಾಸ್ಟ್ ವೀಕ್ ಬರೀ 5,000 ಚಿಲ್ಲರೆ ಆಗಿದೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ವೇಟ್ ಮಾಡಲೇಬೇಕು. ಟೈಮು 1:13 ಆಗೈತೆ. ಇದೇ ರೆಸ್ಟೋರೆಂಟಿಂದ ಆರ್ಡ್ರ್ ಪಿಕಪ್ ಆಯ್ತು. ಎಷ್ಟು ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ, ಅಮೌಂಟ್ ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಇದೆ, 3.5 ಕಿಲೋಮೀಟ್ರ್ ಇದೆ. Name sir, name thank you sir. Drop ಆಯಿತು. 46 ರೂಪಾಯಿ ಕೊಟ್ಟಿದ್ದಾನೆ. 7:17 ಆಗೈತೆ. 7 ಗಂಟೆ ಮೇಲೆ ಫಸ್ಟ್ನೇ ಆರ್ಡ್ರ್ ಇದು. ಆರ್ಡ್ರ್ ಪಿಕಪ್ ಮಾಡ್ಕೊಂಡೆ. ಡ್ರಾಪು 2.8 ಕಿಲೋಮೀಟ್ರ್ ಇದೆ. ನೋಡ್ತಾ ಇರ್ಬೋದು, ಇದು ಫುಲ್ಲು ಟ್ರಾಫಿಕ್ಕು, ಫುಲ್ಲು ಟ್ರಾಫಿಕ್ ಇದೆ. ಬನ್ನಿ ಡ್ರಾಪಿಗೆ ಹೋಗಿ ಸಿಗ್ತೀನಿ. ಎಷ್ಟು ಡ್ರಾಪ್ ಆಯಿತು ಇದೇ ಅಪಾರ್ಟ್ಮೆಂಟಲ್ಲಿ. 54 ರೂಪಾಯಿ ಕೊಟ್ಟಿದ್ದಾನೆ. ಟೈಮು 7:38 ಆಗಿದೆ. 14 ಆರ್ಡ್ರ್ ಆಗಿದೆ. ಕೆಳಗಡೆ 15 ಆರ್ಡ್ರ್ ಶೋ ಆಗ್ತಾಯಿದೆ. ಲಾಗಿನ್ ಅವರ್ಸು 7.04, 7 ಅವರ್ ಲಾಗಿನ್ನು, 615 ರೂಪಾಯಿ earnings ಆಗಿದೆ. ಬನ್ನಿ ನೆಕ್ಸ್ಟ್ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಇವಾಗ ಒಂದು ಜಸ್ಟ್ ಆರ್ಡ್ರ್ ಬಂತು, ದಾವಣಗೆರೆ ಬೆಣ್ಣೆ ದೋಸೆಯಿಂದ. ಪಿಕಪ್ ಇಲ್ಲೇ ನಿಯರ್ ಬೈ ಇದೆ. ಡ್ರಾಪು ಸಮಥಿಂಗ್ 9 ಕಿಲೋಮೀಟ್ರ್ ಸಮಥಿಂಗ್ ತೋರಿಸಿದ. ಫುಡ್ ರೆಡಿ ಕೊಟ್ಟಿದ್ದಾರೆ, ಪಿಕಪ್ ಇಲ್ಲೇ ಇದೆ. ಬನ್ನಿ ಪಿಕಪ್ಪಿಗೆ ಹೋಗಿ ಸಿಗ್ತೀನಿ. ಆರ್ಡರ್ ಪಿಕಪ್ ಆಯಿತು ದಾವಣಗೆರೆ ಬೆಣ್ಣೆ ದೋಸೆಯಿಂದ. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ? 8 ಕಿಲೋಮೀಟ್ರ್ ಇದೆ ಡ್ರಾಪು. 22 ನಿಮಿಷ ಬೇಕಂತೆ. EPP zone, oh my god. ಬನ್ನಿ ಡ್ರಾಪಿಗೆ ಹೋಗಿ ಸಿಗ್ತೀನಿ. ನೋಡ್ತಾ ಇರ್ಬೋದು ಟೈಮು 10:07, 10:47 ಆಗಿದೆ ಟೈಮು. ಇವಾಗ ಜಸ್ಟ್ ಡ್ರಾಪ್ ಮಾಡಿದೆ.
ಡ್ಯೂಟಿ ಆಫ್ ಮಾಡಿದ್ದೀನಿ. ಇವತ್ತಿಂದ earnings ಎಷ್ಟಪ್ಪ ಅಂದರೆ ಟೋಟಲ್ 24 ಆರ್ಡ್ರ್ ಆಗಿದೆ. ಇಲ್ಲಿ ಮೇಲುಗಡೆ ಶೋ ಆಗ್ತಿರೋದು ನಿಮಗೆ 21 ಆರ್ಡ್ರು. ಇಲ್ಲಿ ಟ್ರಿಪ್ಸ್ ಕೌಂಟಲ್ಲಿ 24 ಆರ್ಡ್ರ್ ಇದೆ. ಯಾಕಂದರೆ ಎಲ್ಲ ಲಾಂಗ್ ಲಾಂಗ್ ಹಾಕಿದ್ದು ಆರ್ಡ್ರು. 14 ಕಿಲೋಮೀಟ್ರು, 12 ಕಿಲೋಮೀಟ್ರು, 13 ಕಿಲೋಮೀಟ್ರು ಆ ಥರ ಆರ್ಡ್ರ್ ಬಂದಿತ್ತು. ಲಾಗಿನ್ ಅವರ್ಸು 10.12, ಹತ್ತತ್ರ 10.5 ತಾಸು ಲಾಗಿನ್ನು. Earnings 1126 ರೂಪಾಯಿ earnings. ಇವಾಗ 1126 ರೂಪಾಯಿ ಅಂದರೆ ನನಗಿನ್ನ 274 ರೂಪಾಯಿ ಇನ್ಸೆಂಟಿವ್ ಬಂದಂಗೆ. ಒಂದು earnings 1401 ರೂಪಾಯಿ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, good night.